ಹಾಯ್ ಮತ್ತರಿಗ್ಲಾ ಹಾಯ್ ಪಂದು ಇನ್ನಿತ ವಿಡಿಯೋ ನನ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚ ಎನ್ನ ಚಾನಲ್ ನಿಗುಲು ಫಸ್ಟ್ ಟೈಮ್ ತುಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜರ್ಡ ಸಬ್ಸ್ಕ್ರೈಬ್ಲ ಮಲ್ಪ್ಲೆ, ಅಂಚ ಒಂಜಿ ಲೈಕ್ಲ ಮಲ್ಪ್ಲೆ, ಕಾಮೆಂಟ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪ್ಲೆ. ಇನಿ ವಿಡಿಯೋಡು ಒಂದು ಒಂಜಿ ಸ್ಪೆಷಲ್ ವಿಡಿಯೋ ನಾನೆ ದಾದ ಪಂಡ ಒಂಜಿ ಫಂಕ್ಷನ್ದ ಪ್ರೋಗ್ರಾಮ್ದ ವಿಡಿಯೋ ನಾನು ಶೇರ್ ಮಲ್ಪೆ. ಅಂಚನೆ ಒಂಜಿ ರೆಸಿಪಿ ನಾನು ನಿಕಲ್ನೊಟ್ಟುಗು ಶೇರ್ ಮಲ್ಪೆ. ವಿಡಿಯೋನ್ ಕಂಟಿನ್ಯೂ ತೂಲೆ ನಿಕುಲು. ಉಂದು ದಾದೆ ಪಂದ್ ಗೊತ್ತುಂಡೆ ನಿಕ್ಲೆಗ್? ಮರ ಕಿರೆಂಗ್ ಪನ್ಪತಿ, ಮರ ಕಿರೆಂಗ್ ಉಂದು. ಉಂದು ಒಂಚ ಬೂರು ಪೋದು ಆಪಿನತ್ತ್, ಗಿಡ ಆದ್ ಆಪಿನ ಕಿರೆಂಗುಂದು. ಮರ ಕಿರೆಂಗ್ ಪನ್ಪಿನಿ. ಬಾರಿ ಶೋಕ್ ಇಪ್ಪುಂಡು, ರುಚಿಲ ಇಪ್ಪುಂಡು. ಉಂದೆತ ಒಂಜಿ ಕೈಪ್ ಮಲ್ಪುಗ ಪಂದ್ ಯಾನ್ ಒಂಜಿ ಮರ ಕಿರೆಂಗಿನ ಒಂಜಿ ಕಿರೆಂಗ್ ಗೆತ್ತೊಂಡೆ. ಉಂದೆನ್ ಲಾಯ್ಕ್ಡ್ ಲುಂಬುದು ಪಸೊಂಬತ್ತೆ. ಮೂರ್ಗ ಉಂದೆನ್ ಮೂರ್ದು ಮಿತ್ತದ ಚೂಲಿ ದೆಪ್ಪೊಡು. ನೆತ್ತ ಚೂಲಿ ಕಿರೆಂಗ್ದ ಚೂಲಿದ ಲೆಕ್ಕತ್ ನಮ ನಾರ್ಮಲ್ ಕಿರೆಂಗ್ದ ಚೂಲಿ ಒಂತೆ ದಪ್ಪ. ಒಂಜಿ ಸೈಡ್ ಇಂಚ ಗೆತ್ತಡ ಬೊಕ್ಕ ಅವು ಅದೇ ಇಂಚ ಕೈಟ್ ಗೆಪ್ಪರೆ ಬರ್ಪುಂಡು ಈಸಿ ಆದ್. ಚೂಲಿ ಪೂರ ದೆತ್ತೊನ್ವೆ ನೆತ್ತ. ದೆತ್ತದ ತುಲಿ ಇಂಚ ಮೂರಿಯೆ ಐತೆ ಚೂಲಿ ಗೆತ್ತದ ನಾಲ್ ಭಾಗ ಮಲ್ತ್ ಮೂರಿಯೆ. ಇತ್ತೆ ಉಂದೇನು ಉಂಡತೆ ನಮ ಕೊದ್ದೆಲ್ಗ್ ಕುಂಬುಡದ ಗಡಿ ಇಂಚ ಮಲ್ಪುವ ತುಲೆ ಆ ಸೈಜ್ಗ್ ಮೂರೊಡು. ಒಂತೆ ಮಲ್ಲ ಮಲ್ಲ ಮಲ್ತ್ ಸಣ್ಣ ಮೂರೊಲಿ ತೊಂದರೆ ಇಜ್ಜಿ, ಅಂಡ್ ಪಕ್ಕ ಬೇಯ್ತ್ ಪೋಪುಂಡು ದಾತೆ. ಯಾನ ಆ ಸೈಜ್ಗ್ ತೂಲೆ ಸರಿ ತೋಜಾವೆ. ಈ ಸೈಜ್ಡ್ ಮೂರ್ದು ಗೆತ್ತೊಂಡೆ. ಇಂಚಿ ನೀರ್ ದಿತ್ತೆ ಒಂಜಿ ಬಾಜನೊಡು ಐಕ್ ಪಾಡೊಂದುಲ್ಲೆ. ಉಂದೆನ್ ಲಾಯ್ಕಡ್ ಲುಂಬುದು ದೀಕ ಮೂರ್ದು ಪೂರ ಆಂಡತೆ. ಲುಂಬುದು ಯಾನ್ ಉಂದೆನ್ ಕುಕ್ಕರ್ಗ್ ಪಾಡೊಂಡೆ. ಒಂತೆ ನೀರು ಪಾಡುವೆ, ಬೇಯರೆ ಏತ್ ಬೋಡು ಆತೆ ನೀರು. ಒಂಜಿ ಸಿಟಿ ಕುಕ್ಕರ್ಗ್ ಇಪ್ಪುವೆ ಬೇಗ ಆಪುಂಡು ಬಂದು. ಬೊಕ್ಕ ರುಚಿಗ್ ಬೋಡಾಯಿನತ್ ಉಪ್ಪು, ಬೊಕ್ಕ ಒಂಚೂರು ಎಣ್ಣೆಕ್ ಮಂಜೊಲ್ ಪಾಡುವೆ. ಪಾಡ್ದು ಲಿಡ್ ಮುಚ್ಚಿದು ಒಂಜಿ ಸಿಟಿಗೆ ಎತ್ತಂಡೆ ಯಾವು, ಜಾಸ್ತಿ ಗೆಪ್ಪವರ್ಚಿ ಇಜ್ಜ ನಿಕುಲು ಇಂಚ ಬಿಸಲೇಡ್ ಬೇಯ್ಪಾಂಡಲ ಆಪುಂಡು. ಎಂಕ್ ಒಂಚೂರು ಅರ್ಜೆಂಟ್ ಇತ್ತುಂಡು ಯಾನ್ ಕುಕ್ಕರ್ಡ್ ದೀಯೆ. ದೀಯೆತೆ ಗ್ಯಾಸ್ಡ್ ಒಂಜಿ ಸಿಟಿ ಹಾಕಿನ ತೋಜಾವೆ ನಿಕ್ಲೆಗ್. ಬೇಗ ಬೇಯ್ಪುಂಡು ದಾಲ ಜಾಸ್ತಿ ಪೊರ್ತು ತಾಗುಜತೆ. ಅದೇ ಅರ್ಜೆಂಟ್ ಇತ್ತಿನ ಕುಕ್ಕರ್ಡ್ ದೀನಿ ಯಾನ್. ಬೇಯ್ತದ ಹದ ರೆಡಿ ಆತುಂಡು. ನೀರ್ಲ ಜಾಸ್ತಿ ಇಜ್ಜಿ ನೆಟ್. ಇಂಚಿಡ್ ಒಗ್ಗರಣೆ ದೀಕ ನಮ. ತಾರೆದೆಣ್ಣೆ ಪಾಡ್ದು ಒಗ್ಗರಣೆ ದೀತೆ. ಎಣ್ಣೆ ಬೆಚ್ಚಾವಡ್. ಎಣ್ಣೆ ಬೆಚ್ಚೊಂದು ಬನ್ನ ಸಾಸಿಮೆ ಪಾಡೊಂದುಲ್ಲೆ. ಸಾಸಿಮೆ ಪುಡಾಯಿನೆಡ್ದ್ ಬೊಕ್ಕ ನೆಕ್ಕ್ ಒಂತೆ ಕಡಲೆ ಬೇಳೆ ಪಾಡುವೆ ಯಾನ್. ಉರ್ದ ಬೇಳೆ ಎಲ್ಲ ಪಾಡುಲೆ, ಅವು ರುಚಿ ಆಪುಂಡು ಪಾಡ್ನು. ಒಂತೆ ಕಾಯಡ್. ಇತ್ತೆ ಬೇರ್ಸೊಪ್ಪು ಪಾಡೊಂದುಲ್ಲೆ ನೆಕ್ಕ್.
ಸ್ಲೋ ಫ್ಲೇಮುಡು ಕಡಲೆ ಬೇಳೆನ ಒಂಚೂರು ಫ್ರೈ ಮಲ್ಪೊಡು. ಕಡಲೆಬೇಳೆ ಫ್ರೈ ಆವೊಂದು. ಇತ್ತೆ ಕಟ್ ಮಲ್ತಿದಿತ್ತೆ ನೀರುಳ್ಳಿನ ಒಂಜಿ ಅವೇನು ಪಾಡ್ವೆ ನೆಕ್ಕ್. ನೀರುಳ್ಳಿ ಒಂತೆ ಬಾಡಡ್. ಶೋಕ್ ಆಪುಂಡು ಇಂಚ ಕೈಪ್ ಮಲ್ತಿನ ತಿನ್ರೆಗ್ ಬಟಾಟೆ ಕೈಪ್ದ ಲೆಕ್ಕನೆ ಆಪುಂಡು. ಬಟಾಟೆ ದಾತ್ ಸಾಫ್ಟ್ ಅತ್ತಂತೆ ಆತ್ ಸ್ವೀಟ್ ಇಪ್ಪುಜಿ, ಒಂಚೂರು ಚೇಂಜ್ ಇಪ್ಪುಂಡು ಆತೆ ಬೊಕ ರುಚಿ ಉಂಡು ಲಾಯ್ಕ್. ಬೇಪ ದೀದಿತ್ತೆ ಅವೆನ್ ನೆಕ್ಕ್ ಪಾಡುವೆ. ಚೂರು ನೀರ್ದ ಪಸೆ ಇತ್ತುಂಡು ಒಟ್ಟುಗು ಪಾಡ್ಗ. ಒಗ್ಗರಣೆಡ್ ಒರ ಮಿಕ್ಸ್ ಮಲ್ಪುಗ. ಉಂದೆನ್ ಕಾಯಿ ಮುಂಚಿ ಪಾಡ್ದು ಮಲ್ಪರೆಗ್ಲ ಆಪುಂಡು. ಎನ್ನಡ ಕಾಯಿ ಮುಂಚಿ ಇತ್ತುಜಿ, ಅಂಚಾದ್ ಯಾನ್ ನಮ್ಮ ಆಜ ದಿನ ಕೈಪು ಸುಕ್ಕ ಕೈಪುಗ್ ಪೂರ ಏನ ಮಸಾಲ ಮಲ್ತಿ ಪತುಲೆ ಆ ಮಸಾಲೆನ್ ಪಾಡ್ದಿನಿ. ಇಜ್ಜಿಂಡ ಚಿಕನ್ ಸುಕ್ಕದ ಮಸಾಲ ಪಾಂಡಲ ಶೋಕಾವು. ಒಂಜಿ ರಡ್ಡ್ ಸ್ಪೂನ್ ದಾತ್ ಯಾನ್ ಸುಕ್ಕ ಮಸಾಲ ಪಾಡೊಂದುಲ್ಲೆ ಯಾನ್. ಮಿಕ್ಸ್ ಮಲ್ಪುಗ. ಬೇಯ್ದುಂಡು ಜಾಸ್ತಿ ಪೊರ್ತು ಬೊಡ್ಚಿ ಉಂದೆನ್ ಒಗ್ಗರಣೆ ಎಡ್ಲ ಬೊಕ್ಕ ಖಾರ ಒಂಚೂರು ಒಯ್ತೊನ್ರೆ ಏತ್ ಬೋಡು ಪೊರ್ತು ಬೋಡು ಆತ್ ಪೊರ್ತು ಒಂಚೂರು ನಮ ಸ್ಲೋ ಫ್ಲೇಮ್ ಉಂದೆನ್ ಫ್ರೈ ಮಲ್ತಡ ಸೈ. ತುಲೆ ಡ್ರೈ ಆಪುಂಡು, ತಾರಾಯಿ ಪಾಡ್ನ ಬೊಕ್ಕ ಸರಿ ಆಪುಂಡು. ತಾರಾಯಿಲ ಪಿರಿ ದೀದಿತ್ತೆ. ಸಿಂಪಲ್ ರೆಸಿಪಿ ತುಲೆ ಬಾತ್ರ ರುಚಿ ಆಪುಂಡು ಉಂದು ಟ್ರೈ ಮಲ್ತ್ ತೂಲೆ ಮರ ಕಿರೆಂಗ್ ತಿಕ್ಕುಂಡ. ಉಂದು ಉದ್ದ ಉದ್ದ ಮರತ ಲೆಕ್ಕನೆ ಆಪಿನ ಅಂಚಿತ್ತಿನ ಕಿರೆಂಗ್ ಇತ್ತೆ ರೆಡಿ ಆತುಂಡು. ಕಿರೆಂಗತ್ತು ಗಿಡ ಐತ ಉಲೈಡ್ ಇಪ್ಪುನ ಕಿರೆಂಗುಂದು ಇತ್ತೆ ರೆಡಿ ಆತುಂಡು. ಉಂದು ಊರ್ದ ಜೋಕುಲ್ ಜವನೆರ್ ಸೇರ್ದ್ ಮಲ್ತಿನ ಒಂಜಿ ಲವ್ಲಿ ಫ್ರೆಂಡ್ಸ್ ಪನ್ಪಿನ ಒಂಜಿ ಗ್ರೂಪ್. ಐಟ್ ಊರ್ದ ಹಿರಿಯೆರ್ ಜಾತಿ ಭೇದ ದಾಂತೆ ಮಾತೆರೆನ್ನ ಸೇರಾವೊಂದು ದೀಪ ಬೆಳಗಾದ್ ಒಂಜಿ ಪ್ರೋಗ್ರಾಮ್ಗ್ ಚಾಲನೆ ಕೊರ್ತಿನ ಒಂದು ಪೊರ್ತು. ಬಾರಿ ಶೋಕುಡು ನಡಪುಂಡು. ಮಸ್ತ್ ಗೌಜಿ ಗಮ್ಮತ್ ಅತ್ತಂಡಲ ಜವನೆರ್ ಬಾರಿ ಒಂಜಿ ಪೊರ್ಲುಡು ನಡಪ ಕೊರ್ತಿನನೆ Program ಲವ್ಲಿ ಫ್ರೆಂಡ್ಸ್ ದ. ಫಸ್ಟ್ ದೀಪ ಬೆಳಗಾದ ಆಂಡ್. ಐಡ್ ಬೊಕ್ಕ ವಿಡಿಯೋ ನಿಕುಲು ಕಂಟಿನ್ಯೂ ತೂಲೆ. ಕೆಲವು ನಮೂನ್ದ ಗೇಮ್ಸ್ ಉಂಡು, ಅಂಚನೆ ಒಣಸ್ಲ ಇತ್ತುಂಡು. ಐತ ವಿಡಿಯೋನ್ ಮಲ್ದಿತ್ತುಜಿ, ಕಂಟಿನ್ಯೂ ತೂಲೆ. ಜೋಕುಲ್ನ ಪುಟಾಣಿ ಜೋಕುಲ್ನ ಬಾರಿ ಶೋಕ್ ಶೋಕುದ ಡ್ಯಾನ್ಸ್ ಇತ್ತುಂಡು. ಡ್ಯಾನ್ಸ್ ದ ಸಾಂಗ್ ಪಾಡ್ಜಿ ಕಾಪಿರೈಟ್ ಬೂರುಂಡು. ಅಂಚನೆ ಜೋಕುಲು ಬಾರಿ ಖುಷಿಟ್ ಡ್ಯಾನ್ಸ್ ಮಲ್ತೊಂದುಲ ಇತ್ತೆರ್. ಕಿನ್ನ ಕಿನ್ನ ಜೋಕುಲು ಮಲ್ಪುನ ಡ್ಯಾನ್ಸ್ ಲ ಬಾರಿ ಪೊರ್ಲು ತೋಜುಂಡು ತೂಲೆ. ಅಂಚನೆ ಯಾನ್ ಒಂಜಿ ಕಿನ್ನ ಕಿನ್ನ ಕ್ಲಿಪ್ಸ್ ಪಾಡ್ದಿನ ಐತ ಫುಲ್ಲು ಡ್ಯಾನ್ಸ್ ದ ಪಾಡ್ದಿಜಾನ್. ಸುಮಾರ ಜೋಕುಲ್ನ ಸುಮಾರ ಡ್ಯಾನ್ಸ್ ಇತ್ತುಂಡು ಇತ್ತದ ಲೇಟೆಸ್ಟ್ ಸಾಂಗ್ ಪೂರ. ಅಂಚ ಜೋಕ್ಲೆಗ್ಲ enjoy ಮಲ್ಪರೆ ಮಸ್ತ್ ಖುಷಿ ಆಪುಂಡು. ಅಂಚನೆ ಸಿಂಗಿಂಗ್ಲ ಇತ್ತುಂಡು. ಒಂಜಿ ನಿಧಿ ಪನ್ಪಿನ ಪೊಣ್ಣು ಲಾಯ್ಕ್ಡ್ ಪದ್ಯ ಪಂತುಲು.
ಅಂಚ ಮಸ್ತ್ ಶೋಕುದ ಒಂಜಿ Program ನಡತ್ಂಡ್. ಪ್ರತಿ ವರ್ಷಲ ನಡಪುಲಕ ಈ ವರ್ಷಲ ನಡತ್ಂಡ್. ಉಂದು ಇರುವತ್ತ ಒಂಜಿನೇ ವರ್ಷದ Program. ತೂಲೆ ನಿಕ್ಲೆಗ್ ಮೂಲು ಪುಟಾಣಿ ಪುಟಾಣಿ ಜೋಕ್ಲೆನ್ ತೂವನ ಗೊತ್ತಿಪ್ಪು ಜೋಕುಲು ಏತ್ enjoy ಮಲ್ದೆರಂದ್. ಜೋಕುಲು ಅತ್ತ್ ಮಲ್ಲಕುಲ್ಲ ಮಸ್ತ್ enjoy ಮಲ್ತ ಎಂಕುಲು. ಅಂಚನೆ ಜೋಕ್ಲೆಗ್ ಒಂಜಿ ನೆನಪಿನ ಕಾಣಿಕೆ ಕೊರಿಯೆರ್ ಡ್ಯಾನ್ಸ್ ಮಲ್ತಿನ ಪೂರ ಜೋಕ್ಲೆಗ್ಲ. ನಮ ಡ್ಯಾನ್ಸ್ ಮಲ್ತಡ ಅಂಚಿನ ಒಂಜಿ ನೆನಪಿನ ಕಾಣಿಕೆ ಕೊರಿಯರ್ಂಡ ಜೋಕ್ಲೆಗ್ ಬೊಕ್ಕಲ ಖುಷಿ ಆಪುಂಡು. ನೆಕ್ಸ್ಟ್ ವರ್ಷಲ ನಮ್ಮ ಒಂಜಿ Program ಡ್ಯಾನ್ಸ್ ಮಲ್ಪುಗ ಪಂದ್ ಪ್ರತಿ ಒರಿಯಗ್ಲ ಅಂಚ ಒಂಜಿ ಆಸೆ ಇಪ್ಪುಂಡು ಜೋಕ್ಲೆಗ್ ಅತ್ತ್ ನಮ್ಮ ಜೋಕ್ಲೆನ್ ಎದುರು ದೀದ್ ಪನ್ರೆ ಬಲ್ಲಿ ಮಲ್ಲಗಲೆಗ್ಲ ಆತೆ. ಉಂದೊಂಜಿ Program ಲವ್ಲಿ ಫ್ರೆಂಡ್ಸ್ ಪಂದ್ ಪನೊಡಿತ್ತುಂಡು.
Ready madam? ಆಹಾ ಆಹಾ, ಸಕಲ ಕಲಾ ವಲ್ಲಭಿ. Ready, start.
Lovely friends, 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 lovely friends.
ಉಂದೆಟ್ ಯಾನ್ ಸೆಕೆಂಡ್ ಪ್ರೈಸ್ ದೆತೊನಿಯೆ. ಅಂಚನೆ ನೆಕ್ಸ್ಟ್ ಒಂಜಿ Program ಇತ್ ಸಾರಿ game ಇತ್ತುಂಡು. ಒಂಜಿ ಸ್ಟ್ರಾ ರಡ್ಡ್ ಜನತ ಬಾಯಿಡ್ ದೀದ್ ಒಂಜಿ ಗ್ಲಾಸ್ನ್ ಪಾಸ್ ಮಲ್ಪರೆಗ್ ಟಚ್ ಮಲ್ಪಂದೆ. ಎನ್ನ ಪಾರ್ಟ್ನರ್ ಆದಿತ್ತೆರ್ ಸಫ್ರಕ್ಕ. ಅಂಚ ಮಸ್ತ್ fun ಆಂಡ್, ಮಸ್ತ್ enjoy ಮಲ್ದಿತ್ತ ಆ game. ಅವು ಲಾಸ್ಟ್ ಮುಟ ಬರೊಂದಿತ್ತುಂಡು ರಡ್ಡ್ ಸರ್ತಿ ಎಂಕಲ್ನ ಲಾಸ್ಟ್ ಮುಟ ಬತ್ತುದು ತಿರ್ತ್ ಬೂರುಂಡು ಕುಡ ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಲ್ಪೊಡಾಂಡ್. ಆಂಡ ಮಸ್ತ್ ಗಮ್ಮತ್ ಆಂಡ್. ಎಂಕ್ ಮಾತ್ರ ರಡ್ಡ್ ದಿನಟ್ ನಾಲಿ ಬೇನೆ ಆದಿತ್ತುಂಡು. ದಾಯೆಗ್ ಪಂಡ ಆರ್ ಎನಡ್ದ್ ಒಂತೆ ಶಾರ್ಟ್ ಇತ್ತೆರ್. ಎಂಕ್ ಮಸ್ತ್ ಬಗ್ಗುದು ಅವು ಟ್ರೈ ಮಲ್ಪೊಡಾದಿತ್ತುಂಡು ಅಂಚಾದ್. ಆಂಡ ಎಂಕುಲು ಫೈನಲಿ ಸೆಕೆಂಡ್ ಪ್ರೈಸ್ ನೆಟ್ಲ ಕಂತ. ಅವು ಪಂಡ ಮಸ್ತ್ ಜನತ ಅಂಚಿ ಇಂಚಿ ಮಲ್ಪನಗ ತಿರ್ತ್ ಬೂರುಂಡು, ತಿರ್ತ್ ಬೂರ್ದು ಬೂರ್ದು ಪೋದಿಪ್ಪುಂಡು. ಅಂಚ ಎಂಕ್ಲೆಗ್ ನೆಟ್ಲ ಸೆಕೆಂಡ್ ಪ್ರೈಸ್ ಬತ್ತುಂಡು. ಬೊಕ್ಕ ಬಾಂಬೆನ ಸಿಟಿಡ್ ಐಟ್ಲ ಜೋಕುಲ್ನೊಟ್ಟಿಗೆ ಯಾನ್ ಲಾಸ್ಟ್ ಮುಟ ಇತ್ತೆ. ಐಟ್ ಸೋತೆ ಯಾನ್, ಯಾನ್ ವಿನ್ ಆತಿಜಿ. ಅಂಚ ಕೆಲವು game ಇತ್ತುಂಡು ವೀಡಿಯೋ ಮಲ್ಪರೆ ಆಪುಜಿ. ನಮ ಗೇಮುಡು ಪೋಯೆ ಅಂದಾಂಡ ವೀಡಿಯೋ ಮಲ್ಪರೆ ಏಡಲ ಕೊರೊಡಾಪುಂಡು. ಪ್ರಾಪ್ತಿ ಕೆಲವು ವೀಡಿಯೋಸ್ ಮಲ್ದಿತ್ತೊಲು ಅಲ್ಲ ಗೇಮ್ಡ್ ಪಾರ್ಟಿಸಿಪೇಟ್ ಮಲ್ದೊಲು. ಅಂಚಾದ್ ಎಂಕ್ಲೆಗ್ ವೀಡಿಯೋ ಪೂರ ಕ್ಲಿಯರ್ ಕಂಪ್ಲೀಟ್ ಮಲ್ಪರೆಗ್ ಆತಿಜಿ. ಉಂದೊಂಜಿ ಗೇಮ್ಲ ಶೋಕ್ ಇತ್ತುಂಡು. ಕಾರ್ದ ನಡುಟು ಒಂಜಿ ಬಾಲ್ ದೀದ್ ಕೈತ ಅಡಿಟ್ ರಡ್ಡ್ ಬಾಲ್ ದೀದ್ ಏರ್ ಸ್ಪೀಡ್ ಪೋಪೆರ್ ಪನ್ಪಿನ ಬಾರಿ ಶೋಕುದ game ಇತ್ತುಂಡು.
ಐಟ್ ಬೊಕ್ಕ ಉಂದೊಂಜಿ game ಇತ್ತುಂಡು. ಒಂಜಿ ಉಂದೆತ ತಂಡದ ಇಂಚ ಸೋಡಾ ಪೂರ ಇಪ್ಪುಂಡು, ಐತ ಬಾಟಲ್ಗ್ ನೀರು ಜಿಂಜಾರ್ ಏರ್ ಫಸ್ಟ್ ಆಪುಂಡಂದ್. ಉಂದು ಗರ್ಲ್ಸ್ ನಕಲೆಲ್ ಇತ್ತಿನ ಎಂಕುಲು ಇತ್ತ ಎಂಕುಲು ನೆಟ್ಟ್ ಸೋತ್ ಪೋತ. ಅಂಚಾದ್ ವೀಡಿಯೋಲ ಏರ್ಲ ಮಲ್ತಿಜ ಎಂಕುಲು ಮಲ್ತಿನ ಪಾಡ್ವೆನ್ ಸೋದುಂಡಲ ಮಲ್ಲಿತ್ತಿಜಿ ಪಂದ್. ಅಂಚನೆ ಟಗ್ ಆಫ್ ವಾರ್ ಇತ್ತುಂಡು, ಲೇಡೀಸ್ ಜೆಂಟ್ಸ್ ಪೂರ ಒಟ್ಟುಗು. ಬೊಕ್ಕ ಉಂದೆಂತ ಉಂಡತೆ ಮಸ್ತ್ ಜೋಶ್ ಈತ್ ಜೋರು ಇತ್ತುಂಡು, ಗಮ್ಮತ್ ಆದಿತ್ತುಂಡು. ಯಾನ್ ಉಂದೆತ್ತ ಸೌಂಡ್ ದೆತ್ತೆ ದಾಯೆಗ್ ಪಂಡ ನೆಟ್ಟ್ ಮ್ಯೂಸಿಕ್ ಪೂರ ಇತ್ತುಂಡು. ನಿಕ್ಲೆಗ್ ಫಸ್ಟ್ ಡೇ ಪಂತದೆ ಕಾಪಿರೈಟ್ ಪೂರ ಬೂರಣಂದ್, ಐಕೋಸ್ಕರ ಯಾನ್ ಉಂದೆನ್ ಒಂತೆ ಒಂತೆ ಕ್ಲಿಪ್ಸ್ ಮಾತ್ರ ಪಾಡ್ದೆ ಯಾನೇ ವಾಯ್ಸ್ ಓವರ್ ಕೊರ್ದು. ನಿಕಲೆ ಇಷ್ಟ ಪಂದ್ ಎನ್ನುವೆ. ಬೊಕ್ಕ ಅವೆನ್ ಪಾಂಡ ಗಮ್ಮತ್ ಆಪುಂಡು, fun ಆಪುಂಡು, ಕೇಂಡ್ರೆ ಖುಷಿ ಆಪುಂಡು, ವಿಡಿಯೋ ತೂವರೆ ನಿಕಲೆಗ್ಲ ಖುಷಿ ಆದಿಪ್ಪು. ಆಂಡ ಕಾಪಿರೈಟ್ ಬೂರಣತ್ ಅನ್ಪಿನ ಕಾರಣಕ್ಕೋಸ್ಕರ ಯಾನ್ ಐತ ಪೂರ ಮ್ಯೂಸಿಕ್ ದೆತ್ತುದು ವಾಯ್ಸ್ ಓವರ್ ಕೊರೊಂದುಲ್ಲೆ. ಮಸ್ತ್ ಗಮ್ಮತ್ ಆತುಂಡು. ಬೊಕ್ಕ ಯಾನ್ ಪಂಡೆತ ಒಣಸ್ ಇತ್ತುಂಡು ಅಲ್ವಂಚಿ ಪಾಸಾನಗ ಎಂಕ್ ನೆನಪಾಂಡ ಐತ ವಿಡಿಯೋ ಮಲ್ದಿತ್ತಿಜ ಎಂಕುಲು. ಬೊಕ್ಕ game ಪೂರ ಮಸ್ತ್ game ಇತ್ತುಂಡು, ಶೋಕ್ ಆತುಂಡು. ಅಂಚ ತೂಲೆ ಒಂಜಿ ನಮನ ಹಳ್ಳಿಲೆಡ್ಲ ಇಂಚನೆ ಎಂಜಾಯ್ಮೆಂಟ್ಗ್ ಒಂಜಿ game ಪೂರ ಮಲ್ಪುನ ಇತ್ ಖುಷಿ ಆಪುಂಡು. ಅಂಚ ಉಂದು ಟಗ್ ಆಫ್ ವಾರ್ ದ ಲೇಡೀಸ್ ನಕಲ್ನ ವೀಡಿಯೋಸ್ ಸುಮಾರು ಇತ್ತುಂಡು. ಪಾಡ್ನೇನೆ ಪಾಡ್ಂಡ ಅವು ಎಡ್ಡೆ ಆಪುಜಿ ಪಂದ್ ಯಾನ್ ಐಟ್ ಮಸ್ತ್ ವಿಡಿಯೋ ಕಟ್ ಮಲ್ತ್ ಮಲ್ತ್ ಒಂತೆ ವಿಡಿಯೋನು ಶೇರ್ ಮಲ್ತ್ ಆತೆ. ಬೊಕ್ಕ ಯಾನ್ ಮಸ್ತ್ ಸಮಯಡ್ ಬೊಕ್ಕ ಈ ವರ್ಷನೇ ಒವ್ಲ ಗೇಮ್ಗ್ ಜಾಸ್ತಿ ಪೋತಿನ್ಲ. ಈಚೆ ನನ್ game ಪೂರ ಜಾಸ್ತಿ ಪೋಪುಜಿ, ಎಂಕ್ ಬ್ಯಾಕ್ ಪೇನ್ ಪ್ರಾಬ್ಲಮ್ ಉಂಡು ಪಂದ್. ಆಂಡ ರಡ್ಡ್ ದಿನಟ ಎಂಕ್ ಒಂತೆ ಕೈಲ ಜೋರು ಬೇನೆ ಇತ್ತುಂಡು, ಬೊಕ್ಕ ನಾಲಿ ಬೇನೆ ಇತ್ತುಂಡು. ಆಂಡ ಮನೀಪಂದೆ ಕುಲ್ಲಿಯನಿ ಏರ್ಡಲ ಪನ್ರೆ ಪೊತ್ತುಜಿ ನೆರ್ಪೇರ್ ಪಂದ್. ಚ ಟಗ್ ಆಫ್ ವಾರ್ಡ್ಲ ಎಂಕ್ಲೆಗ್ ಫಸ್ಟ್ ಪ್ರೈಸ್ ತಿಕ್ಕುದುಂಡು. ಚ ಮಸ್ತ್ enjoy ಮಲ್ತ. ಬೊಕ್ಕ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಬೊಕ್ಕ ಚಾಲಾಂಡ್. ಮತ್ತ ಕೆಲವೆತ್ತ ವಿಡಿಯೋ ಮಲ್ದಿತ್ತುಲು ಪ್ರಾಪ್ತಿ ಪ್ರಾಪ್ತಿಲ ಒಂಜಿ ಪಂಡತೆ ಮಸ್ತ್ game ಇತ್ತಲ್ಲ, ಲೈಕ್ ಪ್ರೈಸ್ ಇಜ್ಜಿಂದ್ ಬಾರಿ ಬೇಜಾರ್ಲ ಆತುಂಡು ಅಲೆಗ್. ಚ ಉಂದೆನ್ನ ಸೆಕೆಂಡ್ ಪ್ರೈಸ್ ಅವು ಲವ್ಲಿ ಫ್ರೆಂಡ್ಸ್ ಲವ್ಲಿ ಫ್ರೆಂಡ್ಸ್ ಪನ್ಪಿನೆಟ್. ಬೊಕ್ಕ ನೆಕ್ಸ್ಟ್ ಉಂದು ಎಂಕುಲು ಅವೆ ಬಾಟ್ ಗ್ಲಾಸ್ ದೆತ್ತಿತ್ತಂತೆ ಸ್ಟ್ರಾ ಪಾಡ್ದಿನ ಐಟ್ second prize. Next tug of war ದ ಉಂದೆಟ್ ಫಸ್ಟ್ ಪ್ರೈಸ್.
ಯಾನ್ ಲಾಸ್ಟ್ ಇಯರ್ಲ ಪೋದಿತ್ತೆ ಒಂದು ಪ್ರೋಗ್ರಾಮ್ಗು, ಅಂಡ ಪಾರ್ಟಿಸಿಪೇಟ್ಲ ಮಲ್ದೆ, ಒಯ್ಟ್ಲ ಪ್ರೈಸ್ ಇತ್ತಿಜಿ ಎಂಕ್. ಈ ಸರ್ತಿ ಮೂಜೆಟ್ ಪ್ರೈಸ್ ತಿಕ್ಕಿನಿ. ಬೊಕ ಮೂಜೆಟ್ ಪ್ರೈಸ್ ತಿಕ್ಕಿನಕ್ಲೆಗ್ ಅಕುಲು ಒಂಜಿ ಚಾಂಪಿಯನ್ ಪಂದ್ ಒಂಜಿ ಎಕ್ಸ್ಟ್ರಾ ಪ್ರೈಸ್ ಕೊರ್ದಿತ್ತೆರ್. ಎಂಕ್ ಬೊಕ ಮೂಲು ಸೈಡ್ ಒಂಜಿ ಪೊಣ್ಣು ತೋಜೊಲ್ದು, ಅಲ್ನ ಎಂಕ್ ಪುದರ್ ಗೊತ್ತುಂಡು, ಅಲ್ನ ಪ್ರೊನೌನ್ಸಿಯೇಷನ್ ರಾಂಗ್ ಆಂಡ ಪಂದ್ ಯಾನ್ ಪುದರ್ ಪಂಜಿ, ಅವು ಕರೆಕ್ಟ್ ಪುದರ್ ಎಂಕ್ ಗೊತ್ತಿಜ್ಜಲ್ನ. ಐಕೋಸ್ಕರ ಎಂಕ್ ಬೊಕ ಅಲೆಗ್ ಕುಡೊಂಜಿ ಎಕ್ಸ್ಟ್ರಾ ಪ್ರೈಸ್ ಇತ್ತುಂಡು. ಪಂಡ ಎಂಕಲೆ ಇರುವೆರೆಗ್ಲ ಮೂಜಿ ಮೂಜಿ ಪ್ರೈಸ್ ಇತ್ತುಂಡು ಅಗಲೆಗ್ ಎಂಕ್ ಏನ ಪ್ರೈಸ್ ಉಂಡು ತೋಜಾವೆನ್.
ಹಾಯ್.
ಮೋಲ್ ಕೊರ್ಪಿನ ಮಲ್ಪುಗ ಇತ್ತೆ ಬತ್ತೀರಿ.
ಲವ್ಲಿ ಫ್ರೆಂಡ್ಸ್ Program ಮಸ್ತ್ ಎಡ್ಡೆ ಅಂಡ್.
ಅಂಚನೆ ಮಲ್ಲಿಕಾ ಕಿಚನ್ ಲೈಕ್, ಸಬ್ಸ್ಕ್ರೈಬ್ ಮಲ್ಪುಲೆ, ಕಮೆಂಟ್ಸ್ ಮಲ್ಪುಲೆ.
ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ.
ಉಂದೆ ಪೂರ ಪ್ರೈಸ್ ತಿಕ್ಕಿದಿನ. ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪರೆ ಮಾತ್ರ ಮದಪೊಡ್ಚಿ. ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲಾರಂದಾಂಡ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪಲೆ, ಆಯ್ನತ್ ವಿಡಿಯೋನ ಶೇರ್ ಮಲ್ಪಲೆ ಪಂದ್ ಇಂಥ ವಿಡಿಯೋ ನೀಟಿಗೆ ಎಂಡ್ ಮಲ್ಪೆ. Okay, bye.